Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಶನಿವಾರದ ದಿನ ಅರಿಶಿಣದ ನೀರಿನ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೆ ಅವರ ಮನೆಯಲ್ಲಿ ಸದಾ ಕಾಲ ನಗುನಗುತ್ತಾ ಖುಷಿಯಿಂದ ಇರ್ತಾರೆ ಸ್ನೇಹಿತರೆ. ನಾವು ತುಂಬ ಕಡಿಮೆ ಸಂಬಳದಲ್ಲಿದ್ದರೂ ಕೂಡ ನೆಮ್ಮದಿಯ ಜೀವನ ಅನ್ನೋದಾಗುತ್ತೆ. ಎಷ್ಟೋ ಜನ ಬೆಳಗ್ಗೆದ್ದಾಗ ಓಡ್ತಾ ಇರ್ತೀವಿ ಅಂದರೆ ನಮಗೆ ಕಷ್ಟಗಳು, ತಂಟೆ, ತಾಪತ್ರೆಗಳು ಅನ್ನೋದು, ಜನರ ದೃಷ್ಟಿದೋಷಗಳಿಂದ ಒದ್ದಾಡ್ತಾ ಇರ್ತೀವಿ, ಕಿರಿಕಿರಿ ಆಗ್ತಾ ಇರುತ್ತೆ, ಕೈಗೆತ್ಕೊಂಡಿರುವ ಕೆಲಸಗಳು ಸರಿಯಾಗಿ ನೆರವೇರ್ತಾ ಇರೋದಿಲ್ಲ. ಯಾರ ಕೈಯಲ್ಲಿ ನೋಡಿದ್ರೂ ಕೂಡ ನಾವು ಏನೋ ಒಂದು ಅನ್ಸ್ಕೊಳ್ತಾ ಇರ್ತೀವಿ, ಏನಕ್ಕಪ್ಪ ಈ ರೀತಿ ಜೀವನ ಅಂತ ಹೇಳ್ತಾರೆ. ಅಂತಹವರು ಶನಿವಾರ ಅರಿಶಿಣದ ನೀರಿನ ಪರಿಹಾರವನ್ನು ಮಾಡಿಕೊಂಡ್ರೆ ಅವ್ರಿಗೆ ಆಶ್ಚರ್ಯ ಪಡುವ ರೀತಿಯಲ್ಲಿ ದುಡ್ಡು ಅನ್ನೋದು ಬರುತ್ತೆ ಸ್ನೇಹಿತರೆ. ತುಂಬ ಜನ ನಮಗೆ ಯಾವಾಗಲೂ ಹಣಕಾಸಿನ ಸಮಸ್ಯೆಗಳೇ ತುಂಬ ದೊಡ್ಡದಾಗಿ ಕಾಡ್ತಾ ಇದೆ, ಏನಕ್ಕಾದರೂ ಕೂಡ ದುಡ್ಡು ಅನ್ನೋದು ಇಲ್ಲ, ನಾವು ಪ್ರತಿಯೊಂದಕ್ಕೂ ಕೂಡ ಕಷ್ಟಪಡ್ತಾ ಇದ್ದೀವಿ, ಎಲ್ಲಿಗಾದರೂ ಹೋಗಬೇಕು ಬರಬೇಕು ಅಂದರೂ ಕೂಡ ಬಿಡಿಗಾಸು ಇಲ್ಲ, ಕೈಯಲ್ಲಿ ಬಿಡಿಗಾಸು ಇಲ್ಲದೆ ಒದ್ದಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ ನೋಡಿ ಅವರು. ಯಾಕಂದರೆ ಆಷಾಢ ಮಾಸದಲ್ಲಿ ಬರುವಂಥ ಶನಿವಾರಗಳು ಕೂಡ ವಿಶೇಷತೆಯನ್ನು ತಂದುಕೊಡುತ್ತೆ. ಯಾಕೆ ಅಂದರೆ ಶ್ರೀಮನ್ನಾರಾಯಣ ಮಹಾಲಕ್ಷ್ಮಿಗೆ ಈ ಮಾಸವೆಲ್ಲ ನಾವು ಪೂಜಿಸುವಂಥದ್ದು. ಆಷಾಢ ಮಾಸ ಅಂದ ತಕ್ಷಣ ಈ ಪರಿಹಾರಗಳು ನೆನಪಿಗೆ ಬರುತ್ತೆ. ಯಾಕಂದರೆ ಸ್ವಾಮಿ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸಬೇಕು ಅಂದರೆ ತುಂಬ ಜನ ಶುಕ್ರವಾರದ ದಿನ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡ್ತಾರೆ. ಶನಿವಾರದ ದಿನ ನಾವು ಶ್ರೀಮನ್ನಾರಾಯಣನನ್ನು ಪೂಜಿಸೋದಾಗಲಿ ಅಥವಾ ದೀಪ ಹಚ್ಚೋದಾಗಲಿ ಮರ್ತು ಬಿಡ್ತಾರೆ. ಆಗ ನಾವು ಎಷ್ಟೇ ಲಕ್ಷ್ಮೀ ದೇವಿಯ ಪೂಜೆಗಳನ್ನು ಮಾಡಿದ್ರೂ ಕೂಡ ಫಲ ಅನ್ನೋದು ಸಿಗೋದಿಲ್ಲ. ಯಾಕೆ ಅಂದರೆ ನಾವು ಅಲ್ಲಿ ಮರ್ತು ಬಿಟ್ಟಿರ್ತೀವಿ. ಶನಿವಾರದ ದಿನ ನಾವು ಶ್ರೀಮನ್ನಾರಾಯಣನನ್ನು ನೆನಪು ಮಾಡ್ಕೊಳ್ಳೋದೇ ತುಂಬ ಜನ ಮರ್ತು ಬಿಟ್ಟಿರ್ತಾರಲ್ವ. ಆ ಸಮಯಗಳಲ್ಲಿ ನೀವು ಪೂಜೆ ಮಾಡಲೇಬೇಕಾ, ಕೆಲವೊಂದು ಬಾರಿ ಆಗೋದಿಲ್ಲ ಅಂತ ಹೇಳ್ತಾರೆ. ಅಂತಹವರು ನೆನೆಸ್ಕೊಂಡು ಸ್ವಾಮಿಯನ್ನು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅರಿಶಿಣ ನೀರಿನ ಪರಿಹಾರ ಅನ್ನೋದು ನಾವು ಒಂದು ಸ್ಪೂನ್ ಅರಿಶಿಣವನ್ನು ತಗೊಂಡು ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಅರಿಶಿಣದ ನೀರು ಆಗೋಯ್ತು ಅಂತ ಅಂದ್ಕೊಳ್ತೀವಿ. ಇಲ್ಲ, ಅದಕ್ಕೆ ಮುಖ್ಯವಾಗಿ ಅರಿಶಿಣದ ನೀರು ಅಂದ ತಕ್ಷಣ ನಮಗೆ ಎಷ್ಟೇ ಸಮಸ್ಯೆಗಳಿದ್ದರೂ ತುಂಬ ಜನ ಹೇಳ್ಕೊಳ್ಳೋದಿಲ್ಲ, ಮನಸ್ಸು ಒಳಗಡೆನೆ ಆ ಕಷ್ಟವನ್ನು ನುಂಗುತ್ತಾ ಬದುಕ್ತಾ ಇರ್ತಾರೆ. ಹೇಳಿದ್ರು ಏನು ಸುಖ ಇಲ್ಲ, ಯಾರೂ ನಮ್ಮ ಕಷ್ಟನ ಹಂಚ್ಕೊಳ್ಳೋದಿಲ್ಲ, ನಮಗೆ ಸಹಾಯ ಮಾಡೋದಿಲ್ಲ ಅಂತ. ಆದರೆ ಪ್ರತಿಯೊಂದಕ್ಕೂ ನಾವು ಮಂಗಳಕರವಾಗಿ ತಗೊಳ್ಳುವಂಥ ವಸ್ತುಗಳಲ್ಲಿ ಅರಿಶಿಣ ಕುಂಕುಮ ಅನ್ನೋದು ತುಂಬ ಮುಖ್ಯವಾಗಿರುತ್ತೆ. ಅದರಲ್ಲಿ ಅರಿಶಿಣವನ್ನು ನಾವು ಯಾವಾಗಲೂ ಜಾಸ್ತಿ ಉಪಯೋಗ ಮಾಡಿದಾಗ ಹಾಗೂ ಪರಿಹಾರಗಳಿಗೆ ತಗೊಂಡಾಗ ಗುರುಬಲ ಜಾಸ್ತಿ ಆಗುತ್ತೆ. ಯಾರಿಗೆ ಶುಕ್ರಬಲ ಇದ್ದರೂ ಇರದೇ ಇದ್ದರೂ ಕೂಡ ಗುರುಬಲ ಅನ್ನೋದು ಪ್ರತಿಯೊಬ್ಬರಿಗೂ ಇರಲೇಬೇಕು. ಗುರುಬಲದಿಂದನೇ ನಾವು ಪ್ರತಿಯೊಂದನ್ನು ಗಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಒಳ್ಳೆ ಬುದ್ಧಿ, ಆರೋಗ್ಯ, ದುಡ್ಡು, ಸಂಪಾದನೆ, ಐಶ್ವರ್ಯ, ಅಂತಸ್ತು ಏನು ಬೇಕಾದರೂ ಪಡ್ಕೊಳ್ಬೇಕು ನಾವು, ಅದನ್ನು ಗಳಿಸ್ಕೊಳ್ಬೇಕು, ಗಳಿಸಿರುವಂಥದ್ದನ್ನು ಉಳಿಸ್ಕೊಳ್ಬೇಕು ಅಂತ ಇರುತ್ತಲ್ವ. ಅವರು ಎಷ್ಟು ಅರಿಶಿಣದ ಪರಿಹಾರವನ್ನು ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದಾಗುತ್ತೆ. ಯಾಕಂದರೆ ಅಷ್ಟು ಶಕ್ತಿ ಅನ್ನೋದು ಅರಿಶಿಣದ ನೀರಲ್ಲಿ ಅದು ಅಡಗಿದೆ. ಅದನ್ನು ಯಾವ ಥರ ತಗೊಳ್ತೀವಿ? ನೀವು ತಾಮ್ರದ ಚೊಂಬನ್ನಾದರೂ ತಗೊಳ್ಳಿ, ಇಲ್ಲಾಂದರೆ ಲೋಟ ಇದೆ ಅನ್ನೋದಾದರೆ ಲೋಟವನ್ನು ತಗೊಳ್ಳಿ. ತಾಮ್ರ ಅನ್ನೋದು ನಮಗೆ ಪ್ರತಿ ಸಾರಿ ಈ ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಸಮಸ್ಯೆಗಳನ್ನು ಹೋಗ್ಲಾಡ್ಸೋದಕ್ಕೆ ಸಹಾಯ ಮಾಡುತ್ತೆ. ನೀರು ತುಂಬಿಸ್ಕೊಳ್ಳಿ, ಚೆನ್ನಾಗಿರುವಂಥ ನೀರನ್ನು ತುಂಬಿಸ್ಕೊಂಡು ಇದರಲ್ಲಿ ಸ್ವಲ್ಪ ನೀವು ದಳಗಳನ್ನು ಹಾಕ್ಕೊಳ್ಬೇಕು. ಯಾವುದು ಚೆನ್ನಾಗಿರುವಂಥದ್ದು ತುಳಸಿ ದಳಗಳು ಪೂಜೆಗೆ ಬಳಸುವಂಥದ್ದು ನೀವು ಅಂದರೆ ಮನೆ ಹತ್ರ ಇರುತ್ತೆ ನೋಡಿ, ಅದನ್ನು ತಗೊಳ್ಬೇಡಿ. ಬೇರೆ ಇದನ್ನು ಸಾಧಾರಣವಾಗಿ ತಗೊಂಡು ಹಾಕಬೇಕು. ಯಾಕಂದರೆ ನಾವು ಶ್ರೀಮನ್ನಾರಾಯಣನಿಗೆ ಮಾಡ್ಕೊಳ್ತಾ ಇರುವಂಥ ಪರಿಹಾರ, ಬಡ್ಡಿಗಳು ಕಟ್ತಾ ಇದ್ದೀವಿ, ಚಕ್ರ ಬಡ್ಡಿ ಕಟ್ತಾ ಇದ್ದೀವಿ ಅಂತ ಹೇಳ್ತಾರೆ ಸುಮಾರು ಜನ ಸ್ನೇಹಿತರೆ. ಆ ಬಡ್ಡಿಗಳಿಂದ ತಪ್ಪಿಸ್ಕೊಳ್ಬೇಕು, ನಾವು ಸಾಲವನ್ನು ತೀರಿಸ್ಬೇಕು. ಅದಕ್ಕಾಗಿ ಮಾಡ್ಕೊಳ್ತೀವಿ ಅಂದರೆ ಒಂದೆರಡು ಮೂರು ಎಲೆಯನ್ನು ನೀವು ಚೆನ್ನಾಗಿರುವಂಥದ್ದು ಇದನ್ನು ಹಾಕಲೇಬೇಕು, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದರ ಜೊತೆ ಸಾಸಿವೆಯನ್ನು ಹಾಕ್ಕೊಳ್ಬೇಕು. ಅಡುಗೆ ಮನೆಯಲ್ಲಿ ನಾವು ಬಳಸ್ತೀವಿ ನೋಡಿ, ಆ ಸಾಸಿವೆ ಯಾಕೆ ಅಂದರೆ ಎಷ್ಟೋ ಜನಕ್ಕೆ ನಾವು ಚೆನ್ನಾಗಿದ್ದೀವಿ, ದುಡ್ಡು ಕಾಸಲ್ಲೂ ಕೂಡ ಬಲವಾಗಿದ್ದೀವಿ, ನಮಗೆಲ್ಲ ರೀತಿಯಲ್ಲೂ ಕೂಡ ನಾವು ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂಡ್ರೂ ಯಾರಾದರೂ ಕಣ್ಣು ದೃಷ್ಟಿ ಬಿತ್ತು ಅಂದರೆ ನಾವು ಕೆಳಗಡೆ ಬಿದ್ದೋಗೋದಂತೂ ಗ್ಯಾರಂಟಿ. ನೀವು ಏನೇ ಮಾಡಿದ್ರು, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆರೋಗ್ಯದ ಮೇಲೆ ಬೀಳುತ್ತೆ ಪ್ರಭಾವ, ದುಡ್ಡು ಕಾಸಿನ ಮೇಲೆ ಬೀಳುತ್ತೆ. ನಾವು ಮನೆಯಲ್ಲಿ ಚೆನ್ನಾಗಿದ್ದೀವಿ ಅಂತ ಹೇಳಿದ್ರು ಕೂಡ ಅದೆಲ್ಲವೂ ಹೊರಟೋಗುತ್ತೆ. ಅದನ್ನು ಹೇಳ್ಕೊಂಡು ನೆಗೆಟಿವನ್ನು ಅದು ಪೂರ್ತಿಯಾಗಿ ಭಸ್ಮ ಮಾಡುತ್ತೆ. ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಂಡು ಸ್ವಲ್ಪ ಸಾಸಿವೆಯನ್ನು ತಗೊಳ್ಳಿ. ಇನ್ನು ಉಪ್ಪು ಅನ್ನೋದು ನಿಮಗೆಲ್ರಿಗೂ ಗೊತ್ತಿರುವಂಥದ್ದೇ, ಸಮುದ್ರ ಗರ್ಭದಲ್ಲಿ ಸಿಕ್ಕಿರುವಂಥದ್ದು. ಇದು ನಿಮಿಷಗಳಲ್ಲಿ ದೃಷ್ಟಿದೋಷಗಳನ್ನು ನಿವಾರಣೆ ಮಾಡುವಂಥದ್ದು, ಕೆಟ್ಟ ಶಕ್ತಿಗಳನ್ನು ಒದ್ದು ಓಡಿಸುವಂಥದ್ದು. ಕಲ್ಲುಪ್ಪಿಗೆ ತುಂಬ ಪವರ್ ಇದೆ ಸ್ನೇಹಿತರೆ. ಲಕ್ಷ್ಮೀದೇವಿಯ ಆಶೀರ್ವಾದ ಬೇಕು, ಲಕ್ಷ್ಮೀದೇವಿ ನಮ್ಗೆ ಒಲ್ದು ಬರಬೇಕು, ಐಶ್ವರ್ಯ ಬರಬೇಕು, ಸಂಪತ್ತು ಬರಬೇಕು, ನಮ್ಮ ಬ್ಯಾಂಕ್ ಬ್ಯಾಲೆನ್ಸು ಚೆನ್ನಾಗಿರಬೇಕು, ಯಾವಾಗಲೂ ಅಷ್ಟೇ ಖಾಲಿ ಆಗಬಾರ್ದು. ಮನೆಯಲ್ಲಿ ಪರ್ಸ್ ಇಟ್ಕೊಂಡಿರ್ತೀವಿ, ಅದರಲ್ಲಿ ಖಾಲಿ ಆಗಬಾರ್ದು. ಯಾರಾದರೂ ದಿಢೀರಾಗಿ ಬಂದರೆ ಅವ್ರಿಗೇನಾದರೂ ಖರ್ಚು ಮಾಡಬೇಕು, ಅವ್ರನ್ನ ನೋಡಬೇಕು ಅಂದರೂ ಕೂಡ ನಾವು ಇನ್ನೊಬ್ಬರ ಕೈ ಕೆಳಗಡೆ ಇದ್ದೀವಿ, ಅವ್ರು ಕೊಟ್ಟರೇ ನಮಗಾಗೋದು ಅಂತ ಕೂಡ ಎಷ್ಟೋ ಜನ ಹೆಣ್ಮಕ್ಳು ಇರ್ತಾರೆ. ಅವ್ರಿಗೂ ಕೂಡ ಬಲ ಅನ್ನೋದು ಬರುತ್ತೆ. ಇದನ್ನೆಲ್ಲ ಹಾಕ್ಕೊಂಡು ನಾವು ಉಪ್ಪಿನ ಪರಿಹಾರ ಮಾಡಿಕೊಂಡ್ರೆ ಮನುಷ್ಯನಿಗೆ ಸಮಸ್ಯೆಗಳು ಜಾಸ್ತಿ ಆಗೋದಿಲ್ಲ. ಇಷ್ಟನ್ನು ಹಾಕಿ ಇದರಲ್ಲಿ ತುಳಸಿ ಹಾಕಬೇಕು, ಅರಿಶಿಣ ಹಾಕಬೇಕು, ಕಲ್ಲುಪ್ಪು ಹಾಗೂ ನೀವು ಸಾಸಿವೆಯನ್ನು ಹಾಕಬೇಕು. ಹಾಕ್ಕೊಂಡಿದ್ದೆ ಇದನ್ನೆಲ್ಲವೂ ಕೂಡ ನೀವು ಮನೆಯಲ್ಲಿ ಒಂದು ರೌಂಡು ತಿರುಗಿಸ್ಬೇಕು. ಇದನ್ನು ಅಂದರೆ ನಿಮ್ಮ ಮನೆಯ ಮೂಲೆ ಮೂಲೆಗೂ ನೀವು ಓಡಾಡಬೇಕು. ಓಡಾಡಿಕೊಂಡು ಬಂದು ಇದನ್ನು ಏನು ಮಾಡಬೇಕು ಅಂದರೆ, ಯಾರು ಮಾಡ್ತಾ ಇರ್ತಾರೆ ನೋಡಿ, ಮನೆಯ ಹಿರಿಯರು ಅಂತ ಒಬ್ಬರು ಇರ್ತಾರಲ್ವ, ಅವರು ಮಾಡಿಕೊಂಡ್ರೆ ಬೆಸ್ಟು. ಯಾಕಂದರೆ ಈಗ ಗಂಡ ಹೆಂಡ್ತಿ ಮಕ್ಕಳು ಇರ್ತಾರೆ ಅಂದರೆ ಆ ಮನೆಯ ಗೃಹಿಣಿ ಆಗಿರ್ತಾರಲ್ವ, ಅವ್ರು ಮಾಡ್ಕೊಳ್ಬೇಕು. ಅವ್ರು ಯಾಕೆ ಮಾಡ್ಕೊಳ್ಬೇಕು ಅಂದರೆ ಮಕ್ಕಳು ಚೆನ್ನಾಗಿರಬೇಕು, ಮನೆಯಲ್ಲಿ ನಮ್ಮ ಸಂಸಾರ ಚೆನ್ನಾಗಿರಬೇಕು, ಅಭಿವೃದ್ಧಿ ಆಗಬೇಕು, ಯಜಮಾನರ ಸಂಪಾದನೆ ಜಾಸ್ತಿ ಆಗಬೇಕು, ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬರಬೇಕು, ಆರೋಗ್ಯ ಬರಬೇಕು, ಎಲ್ಲವೂ ಚೆನ್ನಾಗಿರಬೇಕು ಅಂತ ಆ ಮನೆಯ ಹೆಣ್ಮಕ್ಳು ಕೇಳ್ಕೊಳ್ತಾ ಇರ್ತಾರೆ. ಅವರು 3 ಸಾರಿ ಕ್ಲಾಕ್ ವೈಸ್ ಅವ್ರಿಗೆ ಅವರು ಸುತ್ತಕೊಳ್ಬೇಕು. ಇದನ್ನು ನೀವು ಗ್ಲಾಸಲ್ಲಾದರೂ ತಗೊಳ್ಳಿ ಅಥವಾ ಚೊಂಬಲ್ಲಾದರೂ ತಗೊಳ್ಳಿ, ತಾಮ್ರದ್ದು ತಗೊಳ್ಳಿ. ತಾಮ್ರದ್ದು ಇಲ್ಲಕ್ಕ ನಾವು ಏನು ಮಾಡಬೇಕು ಅಂದರೆ ಆಗ ಮಾತ್ರ ನೀವು ಗಾಜಿನದ್ದು ತಗೊಳ್ಬಹುದು. ತಗೊಂಡು ಸೇಮ್ ಇದೇ ಥರನೇ ಮಾಡಿಕೊಂಡು ಸುತ್ತಬಿಟ್ಟು ನೀವು 3 ಸಾರಿ ಇದನ್ನು ಸೀದಾ ತಗೊಂಡೋಗಿದ್ದೆ ಎಲ್ಲಾದರೂ ತುಳಿದೇ ಇರುವ ಕಡೆ ಚೆಲ್ಲಿ ಬಿಡಬೇಕು. ಇಲ್ಲಾಂದರೆ ಚರಂಡಿ ಇದ್ದರೂ ಕೂಡ ಹಾಕಬಹುದು, ತೊಂದರೆ ಇಲ್ಲ. ಯಾಕಂದರೆ ಆ ಕೆಟ್ಟ ವಿಚಾರಗಳೇನೇ ಇರುತ್ತೆ ನಮ್ಮ ಮನೆಯಲ್ಲಿ ಇರುವಂಥ ನೆಗೆಟಿವ್ ಅದೆಲ್ಲವೂ ಎಳ್ಕೊಂಡು ಹೋಗಿರುತ್ತೆ. ಅದಕ್ಕೆ ಚೆಲ್ಲಿಬಿಟ್ಟು ಕೈ ಕಾಲು ಮುಖ ತೊಳ್ಕೊಳ್ಳಿ, ಇಷ್ಟೇ ಸುಲಭ.